ಗೀತಾ ಮಹಾತ್ಮೆ. ಸಂತುಷ್ಟಃ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತಮನೋ ಬುದ್ಧಿಃ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ. ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯದ ಹದಿನಾಲ್ಕನೇ ಶ್ಲೋಕದಲ್ಲಿ ಭಗವಂತನು ಸದಾ ಸಂತುಷ್ಟನು, ಆತ್ಮಸಂಯಮಿಯು, ದೃಢ ನಿಶ್ಚಯವುಳ್ಳವನು ಮತ್ತು ತನ್ನ ಮನಸ್ಸು ಬುದ್ಧಿಗಳನ್ನು ನನಗೆ ಅರ್ಪಿಸಿದವನು ನನಗೆ ಅತ್ಯಂತ ಪ್ರಿಯನಾಗಿದ್ದಾನೆ ಎಂದು ಹೇಳುತ್ತಾನೆ. ಒಬ್ಬ ಸಾಧಕನಾದ ಯೋಗಿಯು ಇಂದ್ರಿಯಗಳನ್ನು ತನ್ನ ವಶದಲ್ಲಿಟ್ಟುಕೊಂಡು ಭಗವಂತನ ನಾಮಸ್ಮರಣೆ ಮಾಡುತ್ತಾ ತನ್ನ ಜೀವನವನ್ನು ಕೊನೆಗಾಣಿಸುತ್ತಾನೆ. ಆದರೆ ಸಾಧಾರಣ ಮನುಷ್ಯನ ಇಂದ್ರಿಯಗಳು ವಿಷಯ ಸುಖವನ್ನು ಬಯಸುತ್ತಾ ಇರುತ್ತವೆ. ಸಿಕ್ಕಿದಷ್ಟು ಇನ್ನಷ್ಟು ಮತ್ತಷ್ಟು ಬೇಕೆನ್ನುವ ವ್ಯಾಮೋಹ ಅವನನ್ನು ಕಾಡುತ್ತಲಿರುತ್ತವೆ. ಅದನ್ನು ಬಿಟ್ಟರೆ ಬೇರೇನೂ ಚಿಂತನೆ ಅವನಿಗೆ ಇರುವುದಿಲ್ಲ. ಶಂಕರಾಚಾರ್ಯರು ಹೇಳಿದಂತೆ, ಅಂಗಂ ಗಲಿತಂ ಫಲಿತಂ ಮುಂಡಂ ದಶನವಿಹೀನಂ ಜಾತಂ ತುಂಡಂ ವೃದ್ಧೋ ಯಾತಿ ಗೃಹೀತ್ವಾ ದಂಡಂ ತದಪಿ ನ ಮುಂಚತಿ ಆಶಾಪಿಂಡಂ. ಅವಯವಗಳು ಕುಗ್ಗಿದರೂ, ಕೂದಲು ಬೆಳ್ಳಗಾಗಿದ್ದರೂ, ಹಲ್ಲು ಉದುರಿದರೂ, ಕೈಗೆ ಕೋಲು ಬಂದಿದ್ದರೂ ಮನುಷ್ಯನ ಆಸೆಯನ್ನು ಬಿಡುವುದಿಲ್ಲ. ತನಗೆ ಬೇಕಾದ ಧನವನ್ನು ಉಳಿಸಿ ಉಳಿದುದನ್ನು ಸತ್ಪಾತ್ರರಿಗೆ ಸಮರ್ಪಿಸುವುದು ವಿವೇಕಿಯಾದವನ ಲಕ್ಷಣ. ಇದರಿಂದ ತ್ಯಾಗ ಮಾಡಿದವನಿಗೂ ತೃಪ್ತಿ ಮತ್ತು ನಮ್ಮ ಸತ್ಕರ್ಮವನ್ನು ನೋಡಿದ ಭಗವಂತನೂ ತೃಪ್ತ. ಯೋಗಿಗೆ ಎಲ್ಲಾ ವಿಷಯಗಳಲ್ಲೂ ವಿರಕ್ತಿ ಇರುತ್ತದೆ. ಅವನು ತನ್ನ ಮನಸ್ಸಿಗೆ ಸರಿಯಾದ ಸಂಸ್ಕಾರ ನೀಡಿ ಪಂಚೇಂದ್ರಿಯಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಿರುತ್ತಾನೆ. ಅಹಂಕಾರರಹಿತನಾಗಿ ತನ್ನ ಮನಸ್ಸು ಮತ್ತು ಬುದ್ಧಿಯನ್ನು ಸಂಪೂರ್ಣವಾಗಿ ಸ್ಥಿರವಾಗಿರಿಸಿ ಕೋಪ, ಭಯ, ಉದ್ವೇಗದಿಂದ ಮುಕ್ತನಾಗಿ ಎಲ್ಲವನ್ನೂ ಸಮರ್ಪಣಾ ಭಾವದಿಂದ ಪರಮಾತ್ಮನಿಗೆ ಅರ್ಪಿಸುವವನು ಅವನಿಗೆ ಅತಿಪ್ರಿಯನು ಮಾತ್ರವಲ್ಲ, ಸಮಾಜಕ್ಕೆ ಯಾವ ರೀತಿಯ ತೊಂದರೆ ಮಾಡದೆ ದುಃಖಗಳನ್ನು ತ್ಯಜಿಸಿ ಇತರರ ಉನ್ನತಿಯನ್ನು ಅಸೂಯೆ ಪಡದೆ ಅವರ ಸಂತೋಷದಲ್ಲಿ ಪಾಲ್ಗೊಳ್ಳುತ್ತಾ ದ್ವಂದ್ವರಹಿತನಾಗಿ ಭಗವಂತನ ಮೇಲೆ ಭಾರ ಹಾಕಿ ಯಾವುದೇ ಕಾಮ್ಯ ಕರ್ಮಗಳ ಬಗ್ಗೆ ಯೋಚಿಸದೆ ತನ್ನ ಕರ್ತವ್ಯವನ್ನು ಆತ್ಮತೃಪ್ತಿಯಿಂದ ಮಾಡಬೇಕು. ನಿರ್ಮಲ ಮನಸ್ಸಿನಿಂದ ಜೀವನದಲ್ಲಿ ಬರುವ ಕಷ್ಟಗಳನ್ನು ನಿರ್ಲಿಪ್ತ ಭಾವದಿಂದ ನಿಶ್ಚಯಾತ್ಮಕ ಬುದ್ಧಿಯಿಂದ ಎದುರಿಸಬೇಕು. ಅಂಥವನು ಯಾವಾಗಲೂ ತೃಪ್ತಿ, ಶಾಂತಿ, ಸಮಾಧಾನ ಹಾಗೂ ಸಂತೋಷ ಚಿತ್ತನಾಗಿರುತ್ತಾನೆ ಎಂದು ಹೇಳುತ್ತಾನೆ ಭಗವಂತ. ಹರಿ ಓಂ.